ಇದೀಗ ಬರ್ತಿರೋಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಸದ್ಯ ಲಾಯರ್ ಜಗದೀಶ್ ಈಗ ಶವವಾಗಿ ಪತ್ತೆಯಾಗಿದ್ದಾನೆ. ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸದ್ಯ ಕೆಂಗೇರಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ನೋಡೋಕ್ಕೆ ಇದು ರಸ್ತೆ ಅಪಘಾತದ ರೀತಿಯಲ್ಲಿದ್ದರೂ ಕೂಡ ಆ ಶವದ ಮೇಲೆ ಇರುವಂಥ ಗಾಯದ ಗುರುತುಗಳನ್ನು ಗುರುತಿಸಿ ಕುಟುಂಬದವರು ಇದು ಖಂಡಿತ ಇದು ಕೊಲೆನೇ ಮಾಡಿರೋದು ಅಂತಲೂ ಕೂಡ ಈಗ ಆರೋಪವನ್ನು ಕೂಡ ಮಾಡಿದ್ದಾರೆ. ಹೌದು, ಸದ್ಯ ಲಾಯರ್ ಜಗದೀಶ್ ಅಂತ ಈಗ ಇವ್ರನ್ನ ಗುರುತಿಸಲಾಗಿದೆ. ಹೌದು, ಇವರು ಲಾಯರ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ರು ಅಂತ ಸಹ ಹೇಳಲಾಗುತ್ತೆ. ಹೆಚ್ಚಿಗೆ ಸಾಕಷ್ಟು ಕೇಸ್ಗಳನ್ನು ಕೂಡ ಇವರು ಹೊಂದಿದ್ರು ಅಂತ ಹೇಳಲಾಗುತ್ತೆ. ಕ್ರಿಮಿನಲ್ ಪ್ರಕರಣಗಳನ್ನು ಜಾಸ್ತಿ ನಡೆಸ್ತಿದ್ರು ಅಂತ ಸಹ ಹೇಳಲಾಗುತ್ತೆ. ಯಾರೋ ಆಗದ್ರಿಂದ ದುಷ್ಕರ್ಮಿಗಳು ಈ ಕುಕೃತ್ಯವನ್ನು ಮಾಡಿದ್ದಾರೆ ಅಂತ ಹೇಳುತ್ತೆ. ನೋಡೋಕ್ಕೆ ಮಾತ್ರ ರಸ್ತೆ ಅಪಘಾತ, ಕಾರು ಹೋಗಿ ಡಿವೈಡರ್ಗೆ ಹೊಡೆದು ಪಲ್ಟಿ ಹೊಡೆದ ರೀತಿಯಲ್ಲಿ ಇದು ಸಿನಿಮೆಯ ರೀತಿಯಲ್ಲಿ ಅಪಘಾತ ಎಂಬಂತೆ ಬಿಂಬಿಸಲು ಹೊರಟಿದ್ದಾರೆ. ಆದರೆ ಮೈಯಲ್ಲಿ ಆಗಿರುವಂಥ ಗಾಯದ ಗುರುತುಗಳನ್ನು ನೋಡಿದಂಥ ಈಗ ಪೊಲೀಸರು ಕೂಡ ಇದು ಅನುಮಾನ ವ್ಯಕ್ತವಾಗಿದೆ. ಇದು ಕೊಲೆಯ ರೀತಿಯಲ್ಲಿ ಇದು ಬಿಂಬಿಸಿದ್ದಾರೆ ಎಂಬುದು ಈಗ ಪೊಲೀಸರು ಕೂಡ ಅನುಮಾನ ಆಗಿದೆ ಮತ್ತು ಕುಟುಂಬದವರು ಕೂಡ ಇದನ್ನ ಆರೋಪವನ್ನು ಸಹ ಮಾಡ್ತಿದ್ದಾರೆ. ಸದ್ಯ ಅವರು ಲಾಯರ್ ಜಗದೀಶ್ ಅವರು ಇದೀಗ ಈ ರೀತಿ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಎಲ್ಲರೂ ಕೂಡ ಆಘಾತವಾಗಿದೆ ಅಂತ ಹೇಳ್ಬೋದು. ಹೆಚ್ಚಾಗಿ ಕ್ರಿಮಿನಲ್ ಪ್ರಕರಣಗಳನ್ನು ನಡೆಸ್ತಿದ್ದಂಥ ಲಾಯರ್ ಅವರಿಗೆ ಯಾರೋ ಉದ್ದೇಶಪೂರ್ವಕವಾಗಿ ಇದನ್ನು ಮಾಡಿದ್ದಾರೆ ಎಂಬುದು ಈಗ ಮೇಲ್ನೋಟಕ್ಕೆ ಈಗ ಸ್ಪಷ್ಟವಾಗಿ ಕಾಣ್ತಾ ಇದೆ.